ಗೋಕರ್ಣದ ಮೀನು ಮಾರುಕಟ್ಟೆಯಿಂದ ಸ್ಮಶಾನಕಾಳಿ ಮಂದಿರದ ಬಳಿ ಸಂಗಮನಾಲ ಸೇರುವ ಊರಿನ ಪ್ರಮುಖ ಹಳ್ಳ ಹೂಳೆತ್ತುವ ಕಾಮಗಾರಿಗೆ ಹಣ ಮಂಜೂರಾಗಿ ಒಂದು ವರ್ಷ ಕಳೆಯುತ್ತಾ ಬಂದರೂ ಇದುವರೆಗೂ ಕಾಮಗಾರಿ ಪ್ರಾರಂಭವಾಗಿಲ್ಲ. ಈ ಬಗ್ಗೆ ಸ್ಥಳೀಯರ ಆಗ್ರಹ ಕೇಳಿಬಂದಿದೆ. ಗಂಜಿಗದ್ದೆ ಸೇರಿದಂತೆ ವಿವಿಧೆಡೆಯ ಚರಂಡಿ ನೀರು, ಮಳೆಗಾಲದಲ್ಲಿ ಬೆಟ್ಟಗುಡ್ಡಗಳಿಂದ ಬರುವ ನೀರು ಒಟ್ಟಾಗಿ ಸೇರಿ ಮೀನು ಮಾರುಕಟ್ಟೆಯಿಂದ ಸಾಗಿ ಎಲ್ಲ ಕಾಲುವೆ ನೀರು ಸಮುದ್ರ ಸೇರುವ ಸಂಗಮ ನಾಲಾಕ್ಕೆ ಕೂಡುತ್ತದೆ. ಬೇಸಿಗೆಯಲ್ಲಿ ಚರಂಡಿ ನೀರು ಅಲ್ಲಲ್ಲಿ ನಿಂತು ಹೊಲಸು ವಾಸನೆ ಜೊತೆಗೆ ರೋಗರುಜಿನ ಹರಡುವ ಭೀತಿ ಇದ್ದು, ಇದೇ ರೀತಿ ಸಂಗಮ ವಿಸ್ತಾರವಾದ ಸಂಗಮ ನಾಲಾದ ಸ್ಥಿತಿಯೂ ಇದ್ದು, ಈ ಎಲ್ಲಾ ಹಳ್ಳದ ಹೂಳನ್ನ ಎತ್ತಿ ನೀರು ಸರಾಗವಾಗಿ ಹರಿದು ಹೋಗುವಂತೆ ಮಾಡಿಕೊಡಬೇಕೆಂದು ಜನರು ಹಲವು ವರ್ಷಗಳಿಂದ ಆಗ್ರಹಿಸುತ್ತಾ ಬಂದಿದ್ದರು. ಅಂತೂ ಕಳೆದ ವರ್ಷ ರಥಬೀದಿಯಿಂದ ಸ್ಮಶಾನಕಾಳಿ ದೇವಾಲಯದವರೆಗೆ ಸಂಗಮ ನಾಲಾದ ಹೂಳೆತ್ತಲಾಗಿತ್ತು. ನಂತರ ಈ ಮೀನು ಮಾರುಕಟ್ಟೆಯಿಂದ ಬರುವ ನಾಲಾದ ಹೂಳೆತ್ತಲು ಸಹ ಹಣ ಮಂಜೂರಾಗಿತ್ತು. ಆದರೆ ಮಳೆಗಾಲ ಬಂತೆಂದು ಕಾಮಗಾರಿ ನಡೆಸದೆ ಬಿಟ್ಟಿದ್ದರು. ಆದರೆ ಮತ್ತೊಂದು ಮಳೆಗಾಲ ಬಂದ್ರೂ ಪ್ರಾರಂಭವಾಗುವ ಲಕ್ಷಣ ಕಂಡು ಬರ್ತಿಲ್ಲ. ಇನ್ನು ಈ ಬಗ್ಗೆ ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳನ್ನ ವಿಚಾರಿಸಿದ್ರೆ ಟೆಂಡರ್ ನೀಡಲಾಗಿದ್ದು ಗುತ್ತಿಗೆದಾರರಿಗೆ ನೋಟಿಸ್ ಸಹ ನೀಡಲಾಗಿದೆ ಎನ್ನುತ್ತಾರೆ. ಆದರೆ ಪ್ರಾರಂಭವಾಗುವುದು ಯಾವಾಗ ಎಂಬುದೇ ತಿಳಿಯದಾಗಿದೆ. ಇನ್ನಾದರೂ ಈ ಬಗ್ಗೆ ಸಂಬಂಧಿಸಿದ ಇಲಾಖೆ ಎಚ್ಚೆತ್ತು ತ್ವರಿತ ಕ್ರಮ ತೆಗೆದುಕೊಳ್ಳಬೇಕಿದೆ. ಅಂದಾಜು ಮುನ್ನೂರು ಮೀಟರ್ನಷ್ಟು ದೂರದ ಈ ನಾಲಾದ ಹೂಳು ತೆಗೆದು ನೀರು ಸರಾಗವಾಗಿ ಹರಿದು ಹೋಗುವಂತೆ ಮಾಡ್ತೇವೆ ಎಂದು ಹೇಳ್ತಿದ್ದು, ಈ ಭಾಗದ ಹಲವೆಡೆ ಶೌಚಾಲಯ ಮತ್ತಿತರ ತ್ಯಾಜ್ಯ ನೀರನ್ನ ನೇರವಾಗಿ ನಾಲಾಕ್ಕೆ ಬಿಡ್ತಿದ್ದು, ಇದರಿಂದ ನೀರು ಎಲ್ಲೇ ಸೇರಿದ್ರೂ ಮಲಿನವಾಗುತ್ತದೆ. ಇದರ ಜೊತೆ ನಾಲಾದ ತುಂಬಾ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ರಾಶಿ ಹಾಕುತ್ತಿದ್ದು, ಹೂಳು ತೆಗೆಯುವ ವೇಳೆ ತ್ಯಾಜ್ಯದ ನೀರು ಬಿಡುವವರ ಮೇಲೆ ಮತ್ತು ತ್ಯಾಜ್ಯ ಎಸೆದಂತೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ. ಈ ಬಗ್ಗೆ ಪಂಚಾಯತ್ ರಾಜ್ ಇಲಾಖೆ ಕುಮಟಾದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಆರ್ಜಿ ಗುನ್ಗಿ ಮುಂಜಾವು ಡಿಜಿಟಲ್ ಜೊತೆ ಮಾತನಾಡಿ, ಕಳೆದ ವರ್ಷ ಹಣ ಮಂಜೂರಿಯಾದರೂ ಮಳೆಗಾಲ ಸಮೀಪಿಸುತ್ತಿರುವುದರಿಂದ ಕಾಮಗಾರಿ ಮುಂದೂಡಲಾಗಿತ್ತು. ಪ್ರಸಕ್ತ ಸಾಲಿನಲ್ಲಿ ಕೆಲಸ ಪ್ರಾರಂಭಿಸುವಂತೆ ಸೂಚಿಸಿದ್ದೇವೆ. ಆದರೂ ಪ್ರಾರಂಭವಾಗದ ಕಾರಣ ಮತ್ತೆ ಗುತ್ತಿಗೆದಾರರಿಗೆ ನೋಟಿಸ್ ನೀಡಲಾಗಿದ್ದು, ಶೀಘ್ರವೇ ಈ ಬಗ್ಗೆ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದಿದ್ದಾರೆ. Karavali Munjavu digital news, Vinayak Shastri, Gokarna.
ಇನ್ನು ತೆಂಗಿನ ಮರದಿಂದ ಬಿದ್ದು ಸೊಂಟ ಮುರಿತಕ್ಕೊಳಗಾದ ಕುಮಟಾ ತಾಲೂಕಿನ ಮೊರಬಾದ ನಿವಾಸಿಯಾದ ಉಮೇಶ್ ನಾಗಪ್ಪ ಪಟಗಾರಿವರಿಗೆ ಗ್ರಾಮ ಒಕ್ಕಲು ಯುವ ಬಳಗದವರಿಂದ ಪರಿಹಾರ ಧನ ವಿತರಣೆ ಮಾಡಲಾಯಿತು. ಉಮೇಶ್ ನಾಗಪ್ಪ ಪಟ್ಗಾರ್ ತೆಂಗಿನ ಮರದಿಂದ ಬಿದ್ದು ಸೊಂಟ ಮುರಿತಕ್ಕೆ ಒಳಗಾಗಿ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ದು, ಅವರಿಗೆ ಕಿಂಚಿತ್ತಾದರೂ ಸಹಾಯವಾಗಲಿ ಎನ್ನುವ ದೃಷ್ಟಿಯಿಂದ ಗ್ರಾಮ ಒಕ್ಕಲು ಯುವ ಬಳಗದವರು ಅವರ ಮನೆಗೆ ಭೇಟಿ ನೀಡಿ ಸಾಂತ್ವನದ ಜೊತೆಗೆ ಏಳು ಸಾವಿರದ ಐದುನೂರು ರೂಪಾಯಿಯನ್ನ ನೀಡಿ ಮತ್ತು ಉಮೇಶ್ ರವರು ಬೇಗ ಗುಣಮುಖರಾಗಲಿ ಎಂದು ಬಳಗದವರು ಹಾರೈಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದ ಸದಸ್ಯರು ಹಾಗೂ ಸ್ಥಳೀಯ ಹಿರೇಗುತ್ತಿ ಮತ್ತು ಮೊರಬಾದ ಸದಸ್ಯರು ಹಾಜರಿದ್ದರು. ಉಮೇಶನ ಕುಟುಂಬ ವರ್ಗದವರು ಈ ಮೂಲಕ ಪರಿಹಾರ ನಿಧಿಯನ್ನ ನೀಡಿದ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದವರಿಗೆ ಧನ್ಯವಾದವನ್ನ ಸಲ್ಲಿಸಿದ್ದಾರೆ. ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.